ನಮಸ್ಕಾರ ಎಲ್ರಿಗೂ. ಎಲ್ರು ಹೆಂಗದ್ರಿ? ಬರ್ರಿ, ಇವತ್ತಿನ ದಿನ ಆಶಾ ಸಭೆಯ ಜೊತೆಗೆ ಒಂದು ಸ್ವಲ್ಪ ಮತದಾನ ಜಾಗೃತಿ ಜಾಥಾ ಆದತ್ತ. ಅಲ್ಲಿ ಮಿನಿ ವಿಧಾನಸೌಧ ಎದುರಿಗೆ ಬಾ ಅಂತ ಹೇಳ್ಯಾರ. ಅಲ್ಲಿ ಹೊಂಟಿವ್ರಿಗೆ 9 ಗಂಟೆಗೆ ಇರ್ಬೇಕಂತ ಹೇಳಿದ್ರು.
ಆಯ್ ಒದರ್ಲಿಕತ್ತಾಳ, ಕಿವ್ಯಾಗರ ಕಣ್ಣಾಗರ ಎಲ್ಲಾರು ಹಾಕೊಂಡ್ರು ಉಸು ಕಾಡ್ಬಾರ್ದು ಜಾನು.
9 ಗಂಟೆಗೆ ಇಲ್ಲಿ ಮಿನಿ ವಿಧಾನಸೌಧದ ಹತ್ರ ಇರ್ಬೇಕಂತ ಹೇಳಿದ್ರಿ. 9:30 ಆಯ್ತು ನಮ್ಗೆ. ಒಂದು ಸ್ವಲ್ಪ ಬಸ್ ಲೇಟ್ ಐತ್ರಿ, ಮಿಸ್ ಆದ ಸಲುವಾಗಿ ಬರ್ಲಿಕ್ಕೆ. ಈಗಾಗಲೇ ಜನ ಬಂದು ಸೇರ್ಯಾರ್ರಿ, ಸಂಘದವರು, ಬೇರೆ ಇಲಾಖೆದವರು ಅದೆಲ್ಲ, ಅಂಗನವಾಡಿ ಟೀಚರು, ವರ್ಕರ್ ಅದೆಲ್ಲ. ಇದನ್ನು ನಾನು ವಿಡಿಯೋ ಮಾಡಿ ಮನ್ಯಾಗ ಒಂದು ಸ್ವಲ್ಪ ವಾಯ್ಸ್ ಓವರ್ ಕೊಡ್ಲಕತ್ತೀನಿ. ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಅನ್ನಿಸ್ಬೋದು, ದಯವಿಟ್ಟು ಕ್ಷಮಿಸ್ರಿ.
ಇದನ್ನು ತಗೊಂಡು ಮೈಕ್ನ ಅನೌನ್ಸ್ ಮಾಡ್ಲಿಕ್ಕೆ. ಎಲ್ಲಿ ಹೋಗಿ ಕೊಡೋದವ? ಅಲ್ಲಿ ಏನೋ ಮಾಡಕತ್ತಾರಲ್ಲ.
ಮಿನಿ ವಿಧಾನಸೌಧದ ಮುಂದೆ ಅಲ್ಲಿ ರಂಗೋಲಿ ಹಾಕ್ಲಿಕತ್ತಾರ ಕಾಣಿಸ್ತದ್ರಿ. ಹೋಗಿ ನೋಡ್ತೀನಿ ನಾನು ಹೆಂಗೆ ಹಾಕ್ಲಿಕತ್ತಾರ. ನಮ್ಗಿಂತ ಮುಂಚೆ ಬಂದವರು ಇಲ್ಲಿ ರಂಗೋಲಿ ಹಾಕ್ಲಿಕತ್ತಾರ. ರಂಗೋಲಿ ಹಾಕ್ಲಿಕ್ಕೆ ಹೇಳ್ಯಾರ. ಅಂದ್ರೆ ಮತದಾನ ಜಾಗೃತಿ ಜಾಥಾ ಮಾಡ್ಲಿಕತ್ತೀವಲ್ಲ, ಅದೇರ್ದು ಒಂದು ಸ್ವಲ್ಪ ಬರೆಯೋದು ರಂಗೋಲಿ ಜೊತೆಗೆ ಅದು ಬರ್ದಾರ ನೋಡ್ರಿ. ಅಲ್ಲಿ ಕೆಲವೊಂದು ನನ್ನ ಮತ ನನ್ನ ಹಕ್ಕು ಅಂತ ಹೇಳಿ ಬರ್ದಾರ. ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಥರ ಬರ್ದಾರಿ, ಕಲರ್ ಮಾಡ್ಯಾರ. ಚಂದ ಆಗ್ಯದ ರೀ ರಂಗೋಲಿ ಅದೆಲ್ಲ. ಭಾಳ ಜನ ಹಾಕ್ಲಿಕತ್ತಾರ ಆಲ್ಮೋಸ್ಟ್. ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡ್ರಿ, ಹಾಗೆ ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಆಗಿ ನನ್ನ ವಿಡಿಯೋಗಳು ನೋಡ್ರಿ, ಭಾಳ ಹೆಲ್ಪ್ ಆಗ್ತದ. 9 ಗಂಟೆದಿಂದ ಶುರು ಆಗ್ತದ ಅಂತ ಹೇಳಿದ್ರಿ ಜಾಥಾ. ಇನ್ನೂ ಕೆಲವೊಂದಷ್ಟು ಜನ ಬರ್ಬೇಕ್ರಿ. ಬೇರೆ ಬೇರೆ ಇಲಾಖೆದಿಂದ ಮತ್ತು ಬೇರೆದವ್ರಿಗೆಲ್ಲ ಹೇಳಿರ್ತಾರ. ಆಮೇಲೆ ಅಂಗನವಾಡಿಯವರಿಗೆ, ಆಶಾಗಳಿಗೆ ಮತ್ತು ಬೇರೆ ಇಲಾಖೆದವ್ರ ಸಿಬ್ಬಂದಿಗಳಿಗೆ ಅದೆಲ್ಲ ಹೇಳಿರ್ತಾರ. ಆದ್ರೆ ಅವ್ರು ಇನ್ನೂ ಬಂದಿಲ್ಲ, ಇನ್ನೂ ಲೇಟ್ ಆಗಂಗೆ ಕಾಣ್ತದ್ರಿ. ನೋಡ್ರಿ, ವಿಧಾನಸೌಧ ಹಿಂಗಾದ, ಮಿನಿ ವಿಧಾನಸೌಧ ವ್ಯೂ ಎಷ್ಟು ಚಂದ ಕಾಣಿಸ್ತದ್ರಿ. ಸೇಮ್ ಬೆಂಗಳೂರು ವಿಧಾನಸೌಧಗತ್ಲೇನೆ ಕಾಣಿಸ್ತದ. ಚುನಾವಣಾ ಪ್ರಚಾರಕ್ಕಾಗಿ ಒಂದು ಗಾಡಿ ತರ್ಸ್ಯಾರ ನೋಡ್ರಿ, ಚುನಾವಣಾ ಪರ್ವ ದೇಶದ ಗರ್ವ ಅಂತ. ಆಮೇಲೆ ರಾಯಭಾರಿಗಳೇನು ಇರ್ತಾರಲ್ಲ, ಅದ್ರದ್ದು ಚುನಾವಣಾದ ರಾಯಭಾರಿಗಳು, ಜಿಲ್ಲಾ ರಾಯಭಾರಿ ಮತ್ತು ರಾಜ್ಯ ರಾಯಭಾರಿಗಳು, ಅವ್ರದ್ದು ಹೆಸರು ಜೊತೆಗೆ ಅವ್ರ ಫೋಟೋಗದು ಹಾಕ್ಯಾರ. ಇಲ್ಲಿ ಸಾರ್ವತ್ರಿಕ ಲಸಿಕಾ ವಿಧಾನಸಭಾದ ಹಾಕ್ಯಾರ ನೋಡ್ರಿ, ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಅಂತ. 18 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು ಮತದಾನ ಮಾಡಬೇಕು. ಒಂದು ಒಳ್ಳೆಯ ಆಡಳಿತ ನಡೆಸ್ಲಿಕ್ಕೆ ಒಂದು ಉತ್ತಮ ಆಡಳಿತಗಾರನ ನೇಮಿಸೋದು ನಮ್ಮ ಕೈಯಾಗಿರ್ತದ. ನಮ್ಮ ಮತವನ್ನು ನಾವು ಚಲಾಯಿಸಲೇಬೇಕು.
ಗೊಂಬೆಗಳ ವೇಷ ಹಾಕೊಂಡು ಬಂದಾರ ನೋಡ್ರಿ, ಎಷ್ಟು ಚಂದ ಯಕ್ಷಗಾನ ಮಾಡೋರ್ ಥರ ಹಾಕ್ಯಾರ ನೋಡ್ರಿ ಇಲ್ಲಿ. ಬಿಸಿಲಂತೂ ಇಲ್ಲ, ಮಾಡಾಗ್ಯದ್ರಿ. ನಮ್ಗಂತೂ ಭಾಳ ಧಗಾಸ್ಲಿಕತ್ತದ. ಪಾಪ ಅವ್ರು ಗೊಂಬೆ ಹಾಕೊಂಡವ್ರಿಗೆ ಎಷ್ಟು ತ್ರಾಸ ಆಗ್ಲಕತ್ತಿರ್ಬೇಕು. ಎಲ್ಲರೂ ಅವ್ರು ನೋಡಿ ಫೋಟೋ ತಕ್ಕೊಳ್ಳೋದು, ವಿಡಿಯೋ ನೋಡೋದು ಮಾಡಾಕತ್ತೀವಿ. ಪಾಪ ಅವರಿಗೆಲ್ಲ ಎಷ್ಟು ತ್ರಾಸ ಆಗ್ಯದ. ಜನ ನೋಡ್ರಿ ಎಷ್ಟು ಜನ ಕುಡ್ಯಾರ. ಆ ಹೆಣ್ಮಕ್ಳು ವೇಷ ಹಾಕೊಂಡವ್ರು ಅದಾರಲ್ರಿ, ಅವ್ರು ಒಂದು ಸ್ವಲ್ಪ ಬಟ್ ಹಿಂಗೆ ಇಟ್ಕೊಳ್ಳೋದು, ನಗ್ಸೋದು ಮಾಡ್ಲಿಕತ್ತಾರ. ಆ ಕಡೆ ತಲೆ ಚಟ್ಟಿದ್ದಿದ್ದು ಗೊಂಬೆ ಅದ, ಈ ಕಡೆ ಹೆಣ್ಣು ಗೊಂಬೆ ಅದ. ವೇಷ ಹಾಕೊಂಡಾರ ನೋಡ್ರಿ. ಅವ್ನ ಯಾರು ಮಂದಿ ನೋಡ್ಲಿಕತ್ತಾರ, ಇನ್ನೂ ಇಷ್ಟು ನಗಸ್ಲಿಕತ್ತಾರ್ರಿ.
ಆಮೇಲೆ ನಮ್ಮ CDPO ಇಲಾಖೆಯಿಂದ
ಈಗ ನೋಡ್ರಿ, ನರಸಿಂಹಸ್ವಾಮಿ ಮತ್ತು ವೀರಭದ್ರೇಶ್ವರದ ಗೊಂಬೆ ಹಾಕೊಂಡವ್ರು ಬಂದ್ರು. ಈಗ ನೋಡಿದ್ರೆ ಅನಾಹುತ ಕಾಣ್ಲಕತ್ತದ, ಅಂಜಿಕೆ ಬರ್ಲಕತ್ತದ. ಕೈಯಾಗ ಒಂದು ಖಡ್ಗ ಕೊಟ್ಟಾರ ಎರಡು ಎರಡು ಗೊಂಬೆಗಳಿಗೆ.
ಮಾನ್ಯ ನಮ್ಮ ಉಪವಿಭಾಗಾಧಿಕಾರಿಗಳಾದಂತಹ ಮಾನ್ಯ AG ಸಾಹೇಬರು, ಅಜಿತ್ ಗದ್ದಾಳ್ ಸರ್ ಕೂಡ ಅವ್ರ ಜೊತೆಗಿದ್ದಾರೆ. ನಮ್ಮ
ಒಂದು ತಿಂಗಳೊಳಗಾಗಿ 1000 ಸಬ್ಸ್ಕ್ರೈಬರ್ ಆಗ್ಬೇಕಂತ ಹೇಳಿ ನನ್ನ ಎಕ್ಸ್ಪೆಕ್ಟೇಷನ್ ಅದ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಆಗಮಿಸಿದಂಥ ಎಲ್ಲ ಅಧಿಕಾರಿಗಳಿಗೆ ಸ್ವಾಗತ ಕೋರ್ಲಿಕತ್ತಾರಿ. ಸ್ಟಾರ್ಟ್ ಆಗ್ಲಿಕತ್ತದ, ಈಗ ಭಾಷಣ ಮಾಡ್ಲಿಕತ್ತಾರ.
ಸಮಿತಿಯ ನೋಡಲ್ ಅಧಿಕಾರಿ ಇರತಕ್ಕಂಥ ಶ್ರೀ CR Mundargi ಸಾಹೇಬರಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಜೋರಾದ ಚಪ್ಪಾಳೆಯಿಂದ ಸ್ವಾಗತ ಮಾಡಿಕೊಳ್ಳಲು ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ತಾಲೂಕಾ ಸ್ವೀಪ್ ಸಮಿತಿ ಅಧ್ಯಕ್ಷರು, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ನೀಲಗಂಗಾ ಮೇಡಮ್ ಅವರು ಕೂಡ ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ
ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದಗಳು.
ಅದೇ ತೆರನಾಗಿ ಮಾನ್ಯ ಉಪವಿಭಾಗಾಧಿಕಾರಿಗಳು, ಮಾನ್ಯ CO madam, EO.
2024ರ ಮತದಾನವು ದಿನಾಂಕ ಮೇ 7ರಂದು ನಡೆಯಲಿದೆ. ಆದ್ದರಿಂದ ಜಿಲ್ಲಾ ಆಡಳಿತ ಪರವಾಗಿ, ಜಿಲ್ಲಾ ಪಂಚಾಯಿತಿ ಪರ.
ಬಲೂನ್ಗಳನ್ನು ಹಾರಿಸೋದರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ಲಿಕತ್ತಾರ್ರಿ. ಈಗ ಅವು ಗಾಳಿ ಇಲ್ಲ ಸಲುವಾಗಿ ಎಲ್ಲಿ ಮ್ಯಾಲೆ ಹಾರಲಾಗ್ಯಾವು. ಗಾಳಿ ಒಂದು ಸ್ವಲ್ಪ ಜೋರಿತ್ತಂದ್ರೆ ಮ್ಯಾಗ ಹಾರ್ತಿತ್ತು. ಆಮೇಲೆ ಮ್ಯಾಗ ಡ್ರೋನ್ ಕ್ಯಾಮ್ರಾ ಬಿಟ್ಟು ಕ್ಯಾಪ್ಚರ್ ಮಾಡ್ಲಕತ್ತಾರ ವಿಡಿಯೋಗಳು.
ಜೋರಾದ ಚಪ್ಪಾಳೆಯೊಂದಿಗೆ. ದಯವಿಟ್ಟು ಪಕ್ಷಿಗಳಿಗೆ ನೀರು ಉಣಿಸುವುದರ ಮುಖಾಂತರ.
ಬಲೂನ್ ಹಾರಿಸುವುದರ ಜೊತೆಗೆ ಪಕ್ಷಿಗಳಿಗೆ ನೀರುಣಿಸುವ ಮುಖಾಂತರ ಇದು ಕಾರ್ಯಕ್ರಮ ಚಾಲನೆ ಮಾಡ್ತಾರತ್ತ. ಹಾಗಾಗಿ ಗಿಡದಾಗ ಒಂದು ಸ್ವಲ್ಪ ಪಾತ್ರೆಗಳ ಕಟ್ಟಿ ಅದರ ನೀರು ಹಾಕ್ಲಿಕತ್ತಾರಿ ಪಕ್ಷಿಗಳಿಗೆ.
ಜಿಲ್ಲಾ ಸ್ವೀಪ್ ಸಮಿತಿ ವಿಜಯಪುರ ಶ್ರೀ ಆನಂದ.
ಇಲ್ಲಿ ನಮ್ಗೆ 300 ಮೀಟರ್ದು ಧ್ವಜ ಕೊಟ್ಟಾರಿ. ಇಬ್ಬಿಬ್ರಂತೆ ಸಾಲ್ಕಾಗಿ ನಿಂತು ಹಿಡ್ಕೋಬೇಕಂತ ಹೇಳ್ಯಾರ. 300 ಮೀಟ್ರ್ ಆದ್ರಿ ಇದು, ಭಾಳ ಉದ್ದದ. ಇನ್ನು ಹಿಂದ್ಗಡೆ ಅದಾರಿ ಜನ. ಇನ್ನು ಈಗ ಸ್ಟಾರ್ಟ್ ಆಗ್ಯದ ಕಾರ್ಯಕ್ರಮ, ನೋಡ್ಬೇಕ್ರಿ. ಇನ್ನು ಎಷ್ಟು ಗಂಟೆ ಆಗ್ತದೆ ಯಾರಿಗೆ ಗೊತ್ತಾ, ಬಿಡ್ಲಿಕ್ಕ ಎಂದು ಮುಗಿಸ್ತಾರೆ ಯಾರಿಗೆ ಗೊತ್ತಾ. ಇನ್ನು ನಮ್ಮ ಮೀಟಿಂಗ್ ಬೇರೆ ಅದ, ಮೀಟಿಂಗ್ ಹೋಗ್ಬೇಕು ನಾವು ಇದು ಮುಗಿಸ್ಕೊಂಡು.
ಇದೇನ ಇದು? ಆ ಕಡೆ ಜಗ್ಲಕತ್ತಾರಲ್ಲ ಒಟ್ಟು. ಈ ಕಡೆ ಜಗ್ರಿ, ಅಡಾಲ್ ಖಾಲಿ ಅದು. ಅಡಾಲ್ಕ್ ಮಾಡ್ರಿ, ಅಡಾಲ್ಕ.
ಸೌಧದಿಂದ ಅಲ್ಲಿ ಏನ ಬಸವೇಶ್ವರ ಸರ್ಕಲ್ ಅದರಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಬಸವೇಶ್ವರ ಸರ್ಕಲ್ದಿಂದ ಮಹಾವೀರ್ ಸರ್ಕಲ್ ಕರ್ಕೊಂಡೋಗಿ ಆ ಕಡೆ ಬಜಾರ್ದಾಗ ಅದೆಲ್ಲ ಕರ್ಕೊಂಡು ಹೋಗ್ತಾರತ್ರಿ. ಇನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ, ಇಡೀ ಇಂಡಿ ಊರೆಲ್ಲ ನೋಡ್ಬೇಕು ಇವತ್ತು. ಇಂಡಿ ಊರು ಪೂರ್ತಿ ಎಲ್ಲ ನೋಡಿಲ್ಲ, ಅದೆಲ್ಲ ಇದ್ರ ನೆವದಾಗ ನೋಡ್ದಂಗೆ ಆಗ್ತದ. ಆದ್ರೆ ಮಾಡಾಗ್ಯದ ಅಂತೇಳಿ ಚಲೋ ಆದ್ರಿ. ಬಿಸಿಲು ಭಾಳ ಇತ್ತಂದ್ರೆ ಎಲ್ಲರೂ ಚಕ್ರ ಬಂದು ಇಲ್ಲೇ ಬೀಳ್ತಿದ್ದೆವು. ಎಷ್ಟು ಗಂಟೆ ಆಗ್ತದ ಗೊತ್ತಿಲ್ಲ, ಇನ್ನು ಟೈಮ ಲೇಟ್ ಆಯಿತು, ಆಗಲೇ ಸ್ಟಾರ್ಟ್ ಆಗಲಿಕ್ಕೆ ಲೇಟ್ ಮಾಡಿಬಿಟ್ರು. ಗೊಂಬೆ ವೇಷ ಹಾಕೊಂಡವರು ಆಮೇಲೆ ಮೈಕ್ನಾಗ ಅನೌನ್ಸ್ ಮಾಡ್ಕೊತ ದೊಡ್ಡ ಅಧಿಕಾರಿಗಳು ಏನಿರ್ತಾರಲ್ಲ ಅವ್ರು ಮುಂದಕ್ಕೆ ಹೋಗ್ಯಾರ್ರಿ. ನಾವು ಈಗ ಇನ್ನು ಬಸ್ ಸ್ಟ್ಯಾಂಡ್ ಹತ್ರ ಅದೀವಿ, ಇನ್ನು ಮುಂದೆ ಹೋಗ್ಬೇಕ್ರಿ, ಇನ್ನು ದೂರ ಭಾಳ ಅದ.
ಅಲ್ದಾಗ ಒಂದು ಸ್ವಲ್ಪ ಟ್ರಾಫಿಕ್ ಜಾಮ್ ಆಯಿತು, ಒಂದು ಸ್ವಲ್ಪ ಆ್ಯಂಬುಲೆನ್ಸ್ ಬೇರೆ ಹೊಂಟದ್ರಿ. ಅಲ್ಲಿ ಪೊಲೀಸರು ಏನದಾರಲ್ಲ ಅವರೆಲ್ಲ ಸೈಡ್ ಮಾಡಿ ಜಾಗ ಬಿಡ್ಲಕತ್ತಾರ ಆ್ಯಂಬುಲೆನ್ಸ್ ಹೋಗ್ಲಿಕ್ಕೆ. ಪೇಷಂಟ್ ಇದ್ದಂಗೆ ಕಾಣ್ತದ, ಪೇಷಂಟ್ ತಗೊಂಡು ಹೊಂಟಾರ. ಈಗ ಮಹಾವೀರ್ ಸರ್ಕಲ್ಗೆ ಬಂದೆ ನೋಡ್ರಿ. ಇನ್ನು ಪೋಸ್ಟ್ ಆಫೀಸ್ ಕಡೆ ಅದು ಕರ್ಕೊಂಡು ಹೋಗ್ತೀನಿ ಅಂದಾರ, ಕುಂಬಾರಗಲ್ಲಿ ಪೋಸ್ಟ್ ಆಫೀಸ್ಗೆ ಅದು. 18 ವರ್ಷ ಮೇಲ್ಪಟ್ಟವರು ಪ್ರತಿಯೊಬ್ಬರು ಮತದಾನ ಮಾಡಬೇಕು. ನೀವು ಯಾರೆಲ್ಲ ಮತದಾನ ಮಾಡಕತ್ತಿಲ್ಲ, ದಯವಿಟ್ಟು ಮತದಾನ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ.